ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಗುರುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನನ್ನ ಹೆಮ್ಮೆಯ ರಾಘವೇಂದ್ರ ವಾರ. ಸೊ ರಾಘವೇಂದ್ರ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತಾ, ಸೊ ನಿನ್ನೆ ಮತ್ತೊಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಂಥ ನನ್ನ ಹೆಮ್ಮೆಯ ಸಿಎಂ ಸಾಹೇಬರು, ಅಲಿಯಾಸ್ ದುರಾಂಕಾರದ ರಾಮಯ್ಯನವರು, ಅಲಿಯಾಸ್ ಅಹಂಕಾರದ ರಾಮಯ್ಯನವರು, ಅಲಿಯಾಸ್ ಅಧಿಕಾರಿಗಳಿಗೆ ಒಡೆದು ಒಡೆಯಕ್ಕೆ ಹೋಗಿರೋವಂಥ ರಾಮಯ್ಯನವರು, ಅಲಿಯಾಸ್ ಭ್ರಷ್ಟಾಚಾರ ರಾಮಯ್ಯನವರು, ಅಲಿಯಾಸ್ 14 ಸೈಟ್ನ ವಾಪಸ್ ಕೊಟ್ಟಂಥ ರಾಮಯ್ಯನವರು, ಅಲಿಯಾಸ್ ಜಾತಿ ರಾಮಯ್ಯನವರು, ಅಲಿಯಾಸ್ ಕುರುಬ ರಾಮಯ್ಯನವರು, ಅಲಿಯಾಸ್ ದಲಿತ ರಾಮಯ್ಯನವರು, ಈಗ ಹೊಸದಾಗಿ ಕುಂಕುಮ ರಾಮಯ್ಯನವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಸಿಂಧೂರ ಆಗಿರೋದು ನಮಗೆ ತುಂಬ ಭಾಳ ಸಂತೋಷ ತಂದಿದೆ, ಪ್ರತೀಕಾರ ತಗೊಂಡಿದ್ದಾರೆ ಭಾರತೀಯ ಸೇನೆ ಅಂತ. ನಾನು ಹೇಳೋದು, ಸಿದ್ದರಾಮಯ್ಯ ಅವರೇ, ಸಿದ್ದರಾಮಯ್ಯ ಅವರೇ, ನೀವು ಯಾವ ಕಂಗ್ರ್ಯಾಚುಲೇಷನ್ಸು ಹೇಳ್ಬೇಡಿ, ಇನ್ನೊಂದು ಹೇಳ್ಬೇಡಿ. ನಮ್ಮ ರಾಜ್ಯದಲ್ಲಿರೋವಂಥ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಅಯೋಗ್ಯ ನನ್ನ ಮಕ್ಕಳಿದಾರಲ್ಲ, ಅವ್ರನ್ನ ಫಸ್ಟು ಸಾರ್ವಜನಿಕವಾಗಿ ಹಿಡಿದು ಜೈಲ್ಗೆ ಹಾಕಿ. ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡ್ಕೊಂಡು ಪಾಕಿಸ್ತಾನ್ ಬಿರಿಯಾನಿ ತಿಂತಾರಲ್ಲ ರಾಜಕಾರಣಿಗ, ಅದು whether it is XYZ ಆಗಿರ್ಬೋದು, ನಿಮ್ಮಲ್ಲೇ ಇರ್ಬೋದು, ನಿಮ್ಮ ಅವರೇ ಆಗಿರ್ಬೋದು, ಬಿಜೆಪಿ ಅವರಾಗಿರ್ಬೋದು, ಜೆಡಿಎಸ್ ಅವ್ರು ಆಗಿರ್ಬೋದು, ಅಂಥವ್ರನ್ನ ನೀವು ಫಸ್ಟು ಹುಡುಕಿ ಹುಡುಕಿ ಹೆಕ್ಕಿ ಹೆಕ್ಕಿ ಅವ್ರನ್ನ ಏನು ಶಿಕ್ಷೆಗೆ ಕೊಡಿ, ಸಮಾಜದ ಮುಂದೆ ನಿಲ್ಲಿಸಿ. ನಿಮ್ಮ ಒಂದು ಪ್ರಶಂಸೆ ನಮಗೆ ಬೇಡ. ಕುಂಕುಮ ರಾಮಯ್ಯನವರೇ, ದಯವಿಟ್ಟು ನೀವು ಒಬ್ಬ ದೇಶಭಕ್ತನೇ ಅಲ್ಲ ನೀವು, ಆಯಿತಾ? ನೀವು ಒಬ್ಬ ಏನೋ ಬೈ ಚಾನ್ಸ್ ಆಗಿ, ಪೀಪಲ್ ಚಾಯ್ಸ್ ಆಗಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. You are not ದೇಶಭಕ್ತ. ನಿಮಗೆ ದೇಶದ ಬಗ್ಗೆ ಮಾತಾಡೋದಕ್ಕೆ ಅರ್ಹತೆ, ಯೋಗ್ಯತೆ ಮತ್ತು ಇತ್ಯಾದಿ ಇತ್ಯಾದಿ ಏನೂ ಇಲ್ಲ ನಿಮಗೆ. ಏನೋ ಆ ಸೋನಿಯಾಗೆ ರಾಹುಲ್ಗೆ ವಿಧಿ ಇಲ್ಲ, ನೀನು ನಾನು ದಲಿತ ರಾಮಯ್ಯ, ನಾನು ಕುರುಬ ರಾಮಯ್ಯ ಅನ್ಕೊಂಡು ಹೇಳ್ಕೊಂಡು ಬಂದು ಎಲ್ಲರಿಗೂ ಟೋಪಿ ಹಾಕಿ 5 ಗ್ಯಾರಂಟಿಗಳನ್ನ ಕೊಟ್ಕೊಂಡು ಟೋಪಿ ರಾಮಯ್ಯನವ್ರಾಗಿದ್ದೀರಾ. ಆದ್ರಿಂದ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ಹೆಕ್ಕಿ ಹೆಕ್ಕಿ ಹೊಡಿತೀವ್ರಿ. ನಾನೆಲ್ಲ ನಮ್ಮ ದೇಶದ ಹೆಮ್ಮೆಯ ಸೈನಿಕರು, ನನ್ನ ದೇಶದ ಅಕ್ಕದಿರ್ ಬಂದಿದ್ರು ಪತ್ರಿಕಾಗೋಷ್ಠಿ ಮಾಡೋಕ್ಕೆ. ನಿನಗೆ ತಾಕತ್ತಿದ್ರೆ ಸಿದ್ದರಾಮಯ್ಯ ಅವರೇ, ನಿನ್ನ ಪೊಲೀಸ್ ಅಧಿಕಾರಿಗಳನ್ನ ಅಂಥವ್ರನ್ನ ಇದು ಮಾಡು. ಒಬ್ಬ ಎಡಿಜಿಪಿ ಆಗ್ಬಿಡ್ತಾನೆ, ಡಿಐಜಿ ಎಡಿಜಿಪಿ ಆಗ್ಬಿಡ್ತಾನೆ ಅಂತ ಕಿಶೋರ್ ಚಂದ್ರ ಅಂತ ಪ್ರಾಮಾಣಿಕ ಅವ್ನ ಕಾಲ್ದೊಳಗೂ ನೀವು ಯಾರೂ ಸಮ ಇಲ್ಲ ಸಿದ್ದರಾಮಯ್ಯ ಅವರೇ. ಅಂಥವ್ರನ್ನ ನೀವು ಹೊಸ್ಕಾಕಿದ್ರೆ, ಉಮೇಶು ಲಿಂಗಾಯತರು ಅಂದ್ಬಿಟ್ಟು ನೀವು ಚೀಫ್ ಸೆಕ್ರೆಟರಿ ಆಗಕ್ಕೆ ಬಿಡಲಿಲ್ಲ. ನಿಮ್ಮಿಂದ ಇನ್ನೇನ್ರಿ ಸಾಧ್ಯ ನಾವು ಪಡೆಯೋದಕ್ಕೆ? ದಯವಿಟ್ಟು ನೀನು ದೇಶಭಕ್ತನೂ ಅಲ್ಲ, ರಾಜ್ಯ ಭಕ್ತನೂ ಅಲ್ಲ, ಯಾರ ಭಕ್ತನೂ ಅಲ್ಲ, ನೀನು ಅಫೀಸ್ಮೆಂಟ್ ಭಕ್ತ. ನನಗೆ ಗೊತ್ತು ನಿನಗೆ ತುಂಬ ಬೇಜಾರಾಗಿದೆ, ಡಿಪ್ರೆಷನ್ಗೆ ಹೋಗಿದ್ದೀರಾ because of ಮುಸ್ಲಿಮ್ಸ್ಗೆ ಹೆಕ್ಕಿ ಹೆಕ್ಕಿ ಹೊಡಿತೀವಿ.
ಮುಸ್ಲಿಮ್ಸಲ್ಲಿರೋ ಟೆರರಿಸ್ಟ್ಗೆ, ಅದು ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಮನುಷ್ಯ ಆಗಿರ್ಬೋದು, ಅವ್ನು ಟೆರರಿಸ್ಟ, ಅವ್ನು ಭಯೋತ್ಪಾದಕನ ಹೆಕ್ಕಿ ಹೆಕ್ಕಿ ಹೊಡಿತೀವಿ ಪಾಕಿಸ್ತಾನಕ್ಕೆ ಹೋಗಿ. ಬರೆದಿಟ್ಕೋ ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯ ಅವರೇ, ನಿಮಗೆ ಇವತ್ತು ಅಂತ್ಯದ ದಿನಗಳು ಬರ್ತಾ ಇದೆ. ನಿಮ್ಮ ಒಂದು ಪೋಷಿತ, ಕೃಪಾ ಪೋಷಿತ ಭಯೋತ್ಪಾದಕರು ಇವರೆಲ್ಲ. ನಾನು ಅದನ್ನು ಘಂಟಾಘೋಷವಾಗಿ ಹೇಳ್ತೀನಿ. ಇದೇ ಮನಮೋಹನ್ ಸಿಂಗ್ ಸಾಹೇಬ್ರು ಇದ್ದಾಗ ಅವರು ಒಪ್ಪಿದ್ರು, ಒಬಾಮಾ ಅವತ್ತು ಪ್ರೆಸಿಡೆಂಟು. ಆದರೆ ನಿಮ್ಮ ಕೃಪಾ ನಾಟಕ ಪೋಷಕ ಮಂಡಳಿಯಿಂದ ಅವತ್ತಾಗಲಿಲ್ಲ. ಅದು ಯಾರು ಏನು ಎಲ್ಲ ಗೊತ್ತಿಲ್ಲ. ನೀವು ಆ ಪಕ್ಷದಲ್ಲಿದ್ದೀರಾ ಸಿದ್ದರಾಮಯ್ಯ ಅವರೇ. ಆದ್ದರಿಂದ ದಯವಿಟ್ಟು ಕುಂಕುಮ ರಾಮಯ್ಯನವರೇ, ನೀವು ಕುಂಕುಮ ಹಾಕೊಂಡ ತಕ್ಷಣ ನೀವು ಹಿಂದೂನೂ ಆಗಲ್ಲ, ಮುಸ್ಲಿಮು ಅಥವಾ ಬಿರಿಯಾನಿ ತಿಂದ ತಕ್ಷಣ ಮುಸ್ಲಿಮ್ ಆಗಲ್ಲ, ಚರ್ಚ್ಗೆ ಹೋದ ತಕ್ಷಣ ಕ್ರಿಶ್ಚಿಯನ್ರು ಆಗಲ್ಲ. ಫಸ್ಟು ನೀವು ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯುವಂಥ ಮನುಷ್ಯರಾಗಪ್ಪ ತಂದೆ ಸಿದ್ದರಾಮಯ್ಯ ಅವರೇ. ದಯವಿಟ್ಟು ನಿಮ್ಮ ಪ್ರಶಂಸೆ ನಮ್ಮಂಥವ್ರಿಗೆ ಬೇಡ. ಅದರಲ್ಲೂ ನಿನ್ನಂಥ ಮನಸ್ಥಿತಿ ಇದೆಯಲ್ಲ ಸಿದ್ದರಾಮಯ್ಯ ಅವರೇ, ಅಂಥ ಮನಸ್ಥಿತಿಯಿಂದ ನಮಗೆ ಬೇಡ. ಫಸ್ಟು ನೀನು ವಕ್ಫ್ ಬೋರ್ಡಲ್ಲಿ ಮಾಡಿದೆಯಲ್ಲ ಅವಾಂತರಗಳನ್ನ, ಅದನ್ನು ದಯಮಾಡಿ ಏನೋ ಇದನ್ನು ಸಾರ್ಟ್ ಔಟ್ ಮಾಡಿ. ನಿಮ್ಮ ಜಮೀರ್ ಹಲಾ ಹುಲಾ ಥುಲಾ ಹಲಾ ಉಲಾ ದುಲಾ ಖಾನ್, BZ Zameer Ahmed Khan ಅವ್ರು ಹೇಳ್ತಾರೆ, ನಾನು ಬಾಂಬ್ ಹಾಕೊಂಡು ಹೋಗ್ತೀನಿ ಅಂತ. ಏನೋ ಸೂಸೈಡ್ ಬಾಂಬರ್ ಮೋದಿ ಹೇಳಿದ್ರು, ನಿನ್ನಂಥವನ್ನ ಹತ್ರಕ್ಕೂ ಸೇರ್ಸಲ್ಲ. ಅದು ಬೇರೆ ಜಮೀರ್ ಬಾಯ್, ಚೋಟು ಮೋಟು ಬಾಯ್, ನಿನ್ನ ಹತ್ರಕ್ಕೂ ಸೇರ್ಸಲ್ಲ, ನಿಮ್ಮ ಸಹಾಯಗಳು ಬೇಡ. ನೀನು ನಿನ್ನ ಬಾಂಬ್ ಹಾಕೋ, ನಿನ್ನ ಮನಸ್ಸಲ್ಲಿ ಕೊಳಕು ಮನಸ್ಥಿತಿ ಇರೋವಂಥ ನಿನ್ನ ಮನಸ್ಸಿಗೆ ಬಾಂಬ್ ಹಾಕೋ. KJ ಹಳ್ಳಿ DJ ಹಳ್ಳಿಗೆ ಸಪೋರ್ಟ್ ಮಾಡ್ತೀಯಲ್ಲ ಅಂಥ ಮನಸ್ಥಿತಿಗೆ ಬಾಂಬ್ ಹಾಕೋ. ನಿನ್ನಲ್ಲೇ ಇರೋ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರಲ್ಲ, ಅವನು ಡೆಡ್ ಹಾರ್ಸ್ ಮಾಡಿದೀವಲ್ಲ ಸುರೇಶ್ ಮುಂದೆ, ಸುರೇಶನ್ ಮುಂದೆ ಆಗಲಿ, ಇನ್ನೆಲ್ಲಿ ನಾಜೀರ್ ಹುಸೇನ್ ಮುಂದೆ ಆಗಲಿ, ಅಂಥ ದೇಶದ್ರೋಹಿಗಳೇ. ಆ ನಾಜೀರ್ ಹುಸೇನು ಸುರೇಶ ಅಲ್ಲ, ಅವ್ರ ಮುಂದೆ ಕೂಗ್ತಾರಲ್ಲ ದೇಶದ್ರೋಹಿಗಳೇ, ಅಂಥ ದೇಶದ್ರೋಹಿಗಳನ್ನೇ ಹೆಕ್ಕಿ ಹೆಕ್ಕಿ ಹೊಡಿತಾ ಇದೀವಿ. ನೀನು ಅಂಥ ದೇಶದ್ರೋಹಿಗಳು, ಅದು ವೆದರ್ it is Muslim ಆಗಲಿ, ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅವ್ನು ಮನುಷ್ಯ ಆಗಿದ್ರೆ ಫಸ್ಟು ಸಮಾಜದಲ್ಲಿ ನಿಲ್ಸಪ್ಪ. ಚೋಟು ಮೋಟು ಜಮೀರ್ ಬಾಯ್ ಹಲಾ ಹುಲಾ ದುಲಾ ಥೌಲಾ BZ Zameer Ahmed Khan, ನೋಡ್ಬಿಟ್ಟು ಕಲ್ತ್ಕೋ ಅಬ್ದುಲ್ ಕಲಾಮ್ರನ್ನ, ನೋಡ್ಬಿಟ್ಟು ಕಲ್ತ್ಕೋ UT ಖಾದರ್ರನ್ನ, ನೋಡ್ಬಿಟ್ಟು ಕಲ್ತ್ಕೋ ನಮ್ಮ ಮೈಸೂರಿನ ತನ್ವೀರ್ ಸೇಠ್ರನ್ನ. ನಿನ್ನಂಥವ್ರು ಅದೇನು ಅಂತ ನಿನಗೆ ಮಂತ್ರಿಗಿರಿಗಳು ಕೊಟ್ಟರು ಇವರೆಲ್ಲ ಇದ್ರು, ನನಗಂತೂ ಗೊತ್ತಿಲ್ಲ. BZ ಹಲಾ ಹುಲಾ ದುಲಾ ದೌಲತ್ BZ Zameer Ahmed Khan. So ದಯವಿಟ್ಟು ಸಿದ್ದರಾಮಯ್ಯನವರೇ, ನಿಮ್ಮ ಪ್ರಶಂಸೆ ಆಗಲಿ ಇನ್ನೊಂದಾಗಲಿ ಮತ್ತೊಂದು ಬೇಡ. ನೀನು ಯುದ್ಧ ಬೇಡ ಅಂತವ್ರು. ಆಮೇಲೆ ಇದು ಏನು ಗಾಂಧೀಜಿ ಫೋಟೋ ಹಾಕ್ಬಿಟ್ಟು ಶಾಂತಿಯೇ ಶಸ್ತ್ರಾಸ್ತ್ರ, ಶಾಂತಿಗಿಂತ ಇನ್ನೊಂದು ಶಸ್ತ್ರಾಸ್ತ್ರ ಯಾವುದೂ ಇಲ್ಲ ಅಂತ ಹೇಳ್ತೀಯಲ್ಲಪ್ಪ ಸಿದ್ದರಾಮಯ್ಯ ಅವರೇ.
ನಿನ್ನ ಹೆಂಡ್ತಿ ಮುಂದೆ ನೀವು ಸತ್ತೋಗಿದ್ರೆ, ನನ್ನ ಹೆಂಡ್ತಿ ಮುಂದೆ ನಾವು ಸತ್ತೋಗಿದ್ರೆ ಯಾರು ಸುಮ್ಮನೆ ಕೂರೋ ಅಂತ ನಾವು ಜಾಯ್ಮಂದವ್ರಲ್ಲ. ನಿನಗೆ ಅದಾಗಿದ್ರೆ ನೀನೇನು ಮಾಡ್ತಿದ್ದೆ? ನಿಮ್ಮ ಮನೆ ನಿನ್ಗೆ ಆಗದೆ ಇರಲಿ, ನೀವು 100 ವರ್ಷ ಚೆನ್ನಾಗಿ ಬಾಳಲಿ. ನಿನ್ನ ಸೊಸೆ ಮುಂದೆ ನಿನ್ನ ಮಗ ಹೋಗಿದ್ರೆ, ನಿನ್ನ ಮುಂದೆ ನಿನ್ನ ಮೊಮ್ಮಕ್ಕಳು ಹೋಗಿದ್ರೆ, ನಿನ್ನ ಮುಂದೆ ನಿನ್ನ ಮಗ ಹೋಗಿದ್ರೆ, ಇವನ್ನೆಲ್ಲ ಯೋಚನೆ ಮಾಡ್ಬಿಟ್ಟು ಹೇಳಪ್ಪ ಸಿದ್ದರಾಮಯ್ಯ ಅವರೇ. ಯುದ್ಧ ಬೇಡ ಅಂತೀಯಲ್ಲ, ನಮಗೆ ಇಲ್ಲಿ ಕುದಿಯುತ್ತೆ ಅಂಥದ್ರಲ್ಲಿ ಪಾಪ ನೀನು ಅವರೆಲ್ಲ ನಿಮ್ಮ ಅಣ್ಣ ತಮ್ಮಂದ್ರಲ್ವಾ, ಶಾಂತಿ ಬಂದವರಲ್ವಾ ಸಿದ್ದರಾಮಯ್ಯ ಅವರೇ. ಇರಲಿ, ಇದಕ್ಕೆ ಜನ ನಾವು ತಕ್ಕ ಉತ್ತರ ಕೊಡ್ತೀವಿ. ಬನ್ನಿ ಬನ್ನಿ ಬನ್ನಿ, ವೆಯ್ಟ್ ಮಾಡ್ತಾ ಇದ್ದೀವಿ, ಬನ್ನಿ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.